ಖಾಲಿ ಹೊಟ್ಟೆಯಲ್ಲಿ ಜೀರಿಗೆ ನೀರು, ಕೊತ್ತಂಬರಿ ನೀರು ಕುಡಿಯೋ ಬಗ್ಗೆ ನೀವು ಕೇಳೇ ಇರ್ತೀರಾ ಅಥವಾ ಪ್ರಯತ್ನ ಕೂಡ ಮಾಡಿರ್ತೀರಾ. ಆದ್ರೆ ಇವತ್ತು ನಾನು ಹೇಳ್ತಾ ಇರೋದು ನುಗ್ಗೆ ಸೊಪ್ಪಿನ ಜ್ಯೂಸ್ ಬಗ್ಗೆ. ಹೌದು, ಖಾಲಿ ಹೊಟ್ಟೆಯಲ್ಲಿ ನುಗ್ಗೆ ಸೊಪ್ಪಿನ ಜ್ಯೂಸ್ ಕುಡಿಯೋದ್ರಿಂದಾಗಿ ಅನೇಕ ಪ್ರಯೋಜನಗಳಿದೆ. ಬನ್ನಿ ತಿಳಿಯೋಣ. ಅದಕ್ಕೂ ಮುಂಚೆ ಈ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನುಗ್ಗೆ ಸೊಪ್ಪು ಯಾಕೆ ಒಳ್ಳೇದು ಅನ್ನೋ ಮಾಹಿತಿ ಕೂಡ ನಿಮ್ಗೆ ಅಗತ್ಯ. ಮೊದಲು ಅದನ್ನ ತಿಳಿಯೋಣ. ನುಗ್ಗೆ ಸೊಪ್ಪನ್ನ ಮೊರಿಂಗಾ ಅಂತ ಕೂಡ ಕರೀತಾರೆ. ನುಗ್ಗೆ ಸೊಪ್ಪಿನಲ್ಲಿ ವಿಟಮಿನ್ ಸಿ ಸಮೃದ್ಧವಾಗಿದೆ. ಇದರಲ್ಲಿ ಕಿತ್ತಳೆಗಿಂತ 7 ಪಟ್ಟು ಹೆಚ್ಚು ವಿಟಮಿನ್ ಸಿ ಇರುತ್ತೆ ಅಂತ ಅಂದಾಜಿಸಲಾಗಿದೆ. ಅವುಗಳಲ್ಲಿ ಪೊಟ್ಯಾಷಿಯಂ ಕೂಡ ಇದೆ. ಇದು ಬಾಳೆಹಣ್ಣಿಗಿಂತ 15 ಪಟ್ಟು ಹೆಚ್ಚು ಅಂತ ಅಂದಾಜು ಮಾಡಲಾಗಿದೆ. ಜೊತೆಗೆ ವಿಟಮಿನ್ B5 ಹಾಗೆ ಫೋಲೇಟ್ ಅಂದ್ರೆ ವಿಟಮಿನ್ B9, vitamin C ಜೊತೆಗೆ ಕ್ಯಾಲ್ಸಿಯಂ, ಕಬ್ಬಿಣ, ಮೆಗ್ನೀಷಿಯಂ, ಮ್ಯಾಂಗನೀಸ್, ರಂಜಕ, ಪೊಟ್ಯಾಷಿಯಂ, ಸೋಡಿಯಂ ಹಾಗೆ ಜಿಂಕ್ ನಂತಹ ಅನೇಕ ಖನಿಜಗಳು ಇದರಲ್ಲಿ ಇದೆ. ಹಾಗಾಗಿ ನೀವು ನುಗ್ಗೆ ಸೊಪ್ಪನ್ನ ನಿಯಮಿತವಾಗಿ ಸೇವಿಸಬೇಕು. ಹಾಗಾದ್ರೆ ಈ ಜ್ಯೂಸನ್ನ ಮಾಡೋದು ಹೇಗೆ ಅಂತ ಯೋಚಿಸ್ತಾ ಇದ್ರೆ ಮಾಹಿತಿ ಇಲ್ಲಿದೆ. ಮೊದಲು ಒಂದು ಲೋಟ ನೀರಿಗೆ ನುಗ್ಗೆ ಸೊಪ್ಪಿನ ಪುಡಿಯನ್ನ ಹಾಕಿ ಖಾಲಿ ಹೊಟ್ಟೆಯಲ್ಲಿ ಇದನ್ನ ದಿನ ಸೇವಿಸ್ತಾ ಬನ್ನಿ. ಇದು ಲಿವರ್ ರಕ್ಷಕವಾಗಿ ಕೆಲಸ ಮಾಡುತ್ತೆ. ಇದರಲ್ಲಿರುವಂತಹ ಹೆಚ್ಚಿದ ಕಬ್ಬಿಣದ ಅಂಶ ರಕ್ತಹೀನತೆಯನ್ನ ಕೂಡ ತಡೆಯೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆ ತೀವ್ರ ಕಬ್ಬಿಣದ ಕೊರತೆ ಅಂದ್ರೆ ಅನಿಮಿಯಾ ಇರೋರಿಗೆ ಕೂಡ ಇದು ಸಹಾಯ ಮಾಡುತ್ತೆ. ಇನ್ನು ಇದರಲ್ಲಿರುವಂತಹ ಆಂಟಿ ಆಕ್ಸಿಡೆಂಟ್ ಚರ್ಮ ಸುಕ್ಕಾಗದಂತೆ ತಡೆಯುತ್ತೆ, ಹಾಗೆ ಚರ್ಮದ ಯೌವನವನ್ನ ಕಾಪಾಡುತ್ತೆ. ಇದರಲ್ಲಿರುವಂತಹ ವಿಟಮಿನ್ ಎ ತಮ್ಮ ಮೂಲವಾಗಿ ನುಗ್ಗೆ ಸೊಪ್ಪನ್ನ ಬಳಸೋದ್ರಿಂದಾಗಿ ನಿಮ್ಮ ಕಣ್ಣಿನ ಆರೋಗ್ಯ ಕಾಪಾಡ್ಕೋಬೇಕು ಅಂತಾದ್ರೆ ನುಗ್ಗೆ ಸೊಪ್ಪನ್ನ ಸೇವಿಸಿ, ಅಂದ್ರೆ ಜ್ಯೂಸ್ ಮಾಡ್ಕೊಂಡು ಕುಡಿಯಿರಿ. ಇದರಲ್ಲಿರುವಂತಹ ವಿಟಮಿನ್ ಎ, ಬಿ, ಸಿ ಹಾಗೆ ಇ ಕಬ್ಬಿಣದ ಅಂಶ ಕೂದಲಿನ ಆರೋಗ್ಯವನ್ನ ಕೂಡ ಕಾಪಾಡುತ್ತೆ. ಹಾಗಾಗಿ ಇದನ್ನ ಸೇವಿಸ್ತಾ ಬನ್ನಿ. ಯಾಕಂದ್ರೆ ಇದು ಕೂದಲಿನ ಕಿರುಚೀಲವನ್ನ ಪೋಷಿಸುತ್ತೆ, ಹಾಗೆ ಎಳೆಗಳನ್ನ ದಪ್ಪ ಆಗಿಸುತ್ತೆ. ಇದನ್ನ ಪ್ರಾರಂಭಿಸೋದಕ್ಕಿಂತ ಮುಂಚೆ ಎಚ್ಚರಿಕೆಯ ಮಾತು ಇಲ್ಲಿದೆ. ಯಾರೆಲ್ಲ ನುಗ್ಗೆ ಸೊಪ್ಪನ್ನ ಸೇವಿಸಬಾರ್ದು ಅಂದ್ರೆ ಗರ್ಭಿಣಿಯರು ಇದನ್ನ ಸೇವಿಸಬಾರ್ದು. ಯಾಕಂದ್ರೆ ಇದು ಗರ್ಭಾಶಯದ ಸಂಕೋಚನವನ್ನ ಹೆಚ್ಚಿಸುತ್ತೆ. ಜೊತೆಗೆ ನುಗ್ಗೆ ಸೊಪ್ಪು ಕರುಳಿನ ಚಲನೆಯನ್ನ ಹದಗೆಡಿಸುತ್ತೆ. ಹಾಗಾಗಿ ಅತಿಸಾರ ಅಥವಾ ಲೂಸ್ ಮೋಷನ್ ಇರೋರು ಕೂಡ ನುಗ್ಗೆ ಸೊಪ್ಪನ್ನ ಅಥವಾ ಈ ಜ್ಯೂಸ್ ಅನ್ನ ಅವಾಯ್ಡ್ ಮಾಡ್ಬೇಕು. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಲೇಖನಗಳನ್ನ ಓದೋದಕ್ಕಾಗಿ Happiest Health ವೆಬ್ಸೈಟ್ ಅನ್ನ ನೋಡಿ.